ಈ ಊರಿಗೆ ಊರೇ ಹೊತ್ತಿ ಉರಿಯುತ್ತಿರುವ ಬೆಂಕಿಯಲ್ಲಿ ಸೆದೆ ಹಾಕಿ ಊರಿಗೆ ಊರೇ ಹೊತ್ತಿ ಉರಿಯುವಂತೆ ಮಾಡುವನು ಈ ತ್ಯಾಗರಾಜ. ಒಂದು ಸುರಸುಂದರವಾದ ಹೆಣ್ಣಿನ ಶೀಲವೂ ಅಷ್ಟೇ. ಒಂದು ದುಂಬಿಯು ಬಯಸುವುದು ಏನು ಗೊತ್ತಾ? ಹೂವಿನ ಮಕರಂದವನ್ನು. ಈ ತ್ಯಾಗರಾಜನು ಕೂಡ ಅಷ್ಟೇ, ಒಂದು ಸುರಸುಂದರವಾದ ಹೆಣ್ಣಿನ ಶೀಲವನ್ನು. ನಾನು ಬಯಸುವುದು ಏನು ಗೊತ್ತಾ? ಯಾವಳು ಶ್ರೀಮಂತದ ಮನೆತನದ ಹುಡುಗಿ ಇರ್ತಾಳೋ ಅಂತವಳನ್ನೇ ನಾನು ಮನಸ್ಫೂರ್ತಿಯಾಗಿ ಪ್ರೀತಿಸುತ್ತೇನೆ. ಏಕೆ ಗೊತ್ತಾ? ಅವಳ ಸರ್ವ ಆಸ್ತಿಯನ್ನು ನನ್ನಂತೆ ಮಾಡಿಕೊಳ್ಳಲು. ಓಹೋ, ನನ್ನ ಬಾಲ್ಯದ ಸ್ನೇಹಿತೆ ಈ ಕಡೆನೇ ಬರ್ತಾ ಇದ್ದಾಳೆ. ಬರಲಿ ಬರಲಿ, ಬಂದ ನಂತರ ಅವಳ ಯೋಗಕ್ಷೇಮವನ್ನು ವಿಚಾರಿಸಿದ್ರೆ ಆಯಿತು.
ಹಲೋ ತ್ಯಾಗರಾಜ್.
ಏನಿದು, ಈ ಸಂತೋಷದ ಸಮಯದಲ್ಲಿ ಒಬ್ಬರೇ ನಿಂತು ಸಂತೋಷದ ಗಾನವನ್ನು ಇಡ್ತಾ ಇದ್ದೀರಲ್ಲ, ಯಾಕೆ? ಪ್ರೇಮ ಲೋಕದಲ್ಲಿ ಏರಿ ಪ್ರೇಮದ ಕನಸು ಕಾಣ್ಬೇಕಂತ ಏನಾದ್ರೂ ಕನಸು ಕಾಣ್ತಾ ಇದ್ರೇನು?
ಅದು ಹೇಗೆ ಸಾಧ್ಯ ಸವಿತಾ? ಒಂದು ಗಂಡು ಹಕ್ಕಿಯು ಆಕಾಶದಲ್ಲಿ ಒಂಟಿಯಾಗಿ ಹಾರಾಡಲು ಸಾಧ್ಯವೇ? ಜೊತೆಯಲ್ಲಿ ಒಂದು ಹೆಣ್ಣು ಹಕ್ಕಿ ಕೂಡಿದರೆ ಎರಡು ಹಾಯಾಗಿ ಆಕಾಶದಲ್ಲಿ ಹಾರಾಡಿ ಸಂತೋಷ ಪಡಬಹುದು.
ಅಂದ್ರೆ ಅದರ ಅರ್ಥ ನೀವು ನಾನು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಾ?
ನೋ ಸವಿತಾ, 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 ಈ ನಿನ್ನ ಸೌಂದರ್ಯ ನಡೆ ನುಡಿಯನ್ನು ನೋಡಿ ನಾನು ನಿನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದೇನೆ ಎಂದು ನನಗೆ ತಿಳಿಯದಾಗಿದೆ. ನೀನೀ ಆಕಾಶದಲ್ಲಿ ಎಷ್ಟೇ ಹೊಳೆಯುವ ತಾರೆಗಳ ಹಿಂದೆ ನೀನು ಅಡಗಿ ಕುಳಿತರು, ನೀನು ಇದೇ ತಾರೆಯಲ್ಲಿ ಅಡಗಿ ಕುಳಿತಿರುವೆ ಅಂತ ನಾನು ಈ ಭೂಮಿಯ ಮೇಲೆ ನಿಂತೇ ಗುರುತಿಸಬಲ್ಲೆ.
ಸಾಕು ಮಾಡಿ ಈ ನಿಮ್ಮ ಮಾತುಗಳ ವರ್ಣನೆಯನ್ನ. ಅಲ್ಲರಿ, ನೂರಾರು ವರ್ಷ ತಪಗೈದು ಆ ಪರಶಿವನ ಆತ್ಮಲಿಂಗವನ್ನೇ ಗೆದ್ದು ಬಂದ ರಾವಣನಂತೆ ಈ ಹೆಣ್ಣಿನ ಹೃದಯವನ್ನು ಗೆದ್ದ ಗುಣವಂತರು ನೀವು. ಅಂದಾಗ ನನ್ನ ಬಾಳಿನಲ್ಲಿ ಕತ್ತಲೆ ಆವರಿಸಿದಾಗ ಸೂರ್ಯ ಹೇಗೆ ಬೆಳಕು ಕೊಡುತ್ತಾನೋ ನನ್ನ ಬಾಳಿನಲ್ಲಿ ನೀವು ಬೆಳಕು ನೀಡುತ್ತೀರಿ ಅಂತ ನಾನು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ.
ನೋಡು ಸವಿತಾ, ನಿನಗೆ ನಾನು ಆಸರೆ, ನನಗೆ ನೀನು ಆಸರೆ. ನೋಡು ಸವಿತಾ, ನೀನು ಇಂದು ಶೃಂಗೇರಿಸಿಕೊಂಡು ಬಂದಿರುವುದನ್ನು ನೋಡಿದರೆ ಹೇಗೆ ಕಾಣುತ್ತಿರುವೆ ಗೊತ್ತಾ?
ಹೇಗ್ ಕಾಣ್ತಾ ಇದ್ದೀನಿ?
ನೋಡು ಸವಿತಾ, ಈ ಶೃಂಗೇರಿಸಿಕೊಂಡು ಬಂದಿರುವುದನ್ನು ನೋಡಿದರೆ ಯಾವ ಸಿನಿಮಾತಾರೆಯರ ನಟಿಯರು ನಿನ್ನ ಮುಂದೆ ನಾಚಿ ನೀರಾಗುವಂತೆ ಕಾಣುತ್ತಿರುವೆ.
ಅಲ್ಲರಿ, ಎಷ್ಟು ದಿನ ಅಂತ ಇದೇ ರೀತಿ ನಾವು ಕದ್ದು ಮುಚ್ಚಿ ಕಣ್ಣ ಮುಚ್ಚಲ್ಲಿ ಆಟ ಆಡೋದು? ಆದಷ್ಟು ಬೇಗ ನಾವು ಸತಿಪತಿಗಳಾಗ್ಬಿಟ್ರೆ ಈ ತೊಂದರೆನೇ ಇರೋದಿಲ್ವಲ್ಲ.
ಹಾ ಸವಿತಾ, ನಂದು ಹಾಗೆ ಅನಿಸುತ್ತದೆ. ಆದರೆ
ಆದರೇನು, ಅದು ಹೋಗ್ಲಿ ಬಿಡಿ. ನೋಡಿ, ಗಂಡಿಗೆ ಹೆಣ್ಣಿಗೆ ಆಸರೆ, ಹೆಣ್ಣು ಗಂಡಿಗೆ ಆಸರೆ. ಅದು ಹೋದ್ಮೇಲೆ ಹೆಣ್ಣಿಗೆ ಗಂಡಾಗ್ಲಿ, ಗಂಡಿಗೆ ಹೆಣ್ಣಾಗ್ಲಿ, ತಾವು ಹೇಗೆ ಇರ್ಲಿ, ಅವರವರ ದೃಷ್ಟಿಕೋನದಲ್ಲಿ ರೂಪವಂತಿನೇ ಸರಿ.
ನೋಡು ಸವಿತಾ, ಒಂದು ಜೋಕ್ಸ್.
ಫಿಕ್ಸ?
ಹೇಳಲು ಫಿಕ್ಸೇನಾ?
ಹೇಳಲೇಬೇಕಂತ fix?
Yes.
Come on dear, tell me.
Thank you my darling. ಒಂದು ಕಾಲೇಜಿನಲ್ಲಿ ಸುರಸುಂದರವಾದ ಹುಡುಗಿಗೆ ಯೌವನ ಅಂದರೆ ಏನಂತ ಗೊತ್ತಿಲ್ಲವಂತೆ. ಅದೇ ಯೌವನ ಬಂದ ಹುಡುಗಿಗೆ ಚುಂಬನವೆಂದರೆ ಏನಂತ ಗೊತ್ತಿಲ್ಲವಂತೆ. ಅದೇ ಕಾಲೇಜಿನಲ್ಲಿರುವ ಒಬ್ಬ ತರುಣ ಆತಳನ್ನು ಮರೆಗೆ ಕರೆದುಕೊಂಡು ಹೋಗಿ ಅವಳಿಗೆ ಒಂದು ಮುತ್ತು ಕೊಟ್ಟು ಇದೇ ಚುಂಬನ ಅಂತ ಹೇಳಿದನಂತೆ.
ಚೆನ್ನಾಗಿದೆ, ಈ ನಿಮ್ಮ ಜೋಕ್ಸ್ ತುಂಬಾ ಚೆನ್ನಾಗಿದೆ. ಬಟ್ ಅದು ಒಂದು ವೇಳೆ ತಿರುಗುಬಾಣವಾದ್ರೆ?
ಅಂದರೆ ನೀನು ಹೇಳುವ ಮಾತಿನ ಅರ್ಥ?
ಚುಂಬನವೆಂದರೆ ಬೆಂಕಿಯ ಕೆಂಡ ಇದ್ದ ಹಾಗೆ. ಆ ಹುಡುಗಿಯ ಕೆನ್ನೆಗೆ ಅವನು ಮುತ್ತು ಕೊಟ್ಟಿರಬಹುದು ನಿಜ, ಆದ್ರೆ ಸಿಟ್ಟಿಗೆದ್ದ ಆ ಹುಡುಗಿ ಆ ಹುಡುಗನ ಕೆನ್ನೆಗೆ ಕಾಲನ್ನು ತೆಗೆದುಕೊಂಡು ಕೆನ್ನೆಗೆ ಅದು ಬಿಟ್ಟರೆ?
ಓಹೋ, ನನ್ನ ಜೋಕ್ಸ್ಗಿಂತ ನಿನ್ ಜೋಕ್ಸೇ ಚೆನ್ನಾಗಿದೆ.
ಪರವಾಗಿಲ್ಲ, ನಾನಿನ್ ಬರ್ತೀನಿ. ಮನೇಲಿ ನನಗೆ ಅರ್ಜೆಂಟ್ ಕೆಲಸ ಇದೆ, ಬರ್ಲಾ? ಬಾಯ್ ಬಾಯ್.
ನೋಡ್ ಸವಿತಾ, ನೀನು ಸುಮ್ಮನೆ ಹೋಗ್ಬೋದಾ?
ಮತ್ತೇನ್ ಮಾಡ್ಲಿ?
ಈ ನಿನ್ನ ಪ್ರಿಯತಮನಿಗೆ ಒಂದು ಪ್ರೀತಿಯ.